ಹೌದು ಕಣೋ, ಈಗ ತಾನೇ ಎಲ್ಲ ಒಳಗೆ ನುಗ್ಗಿದ್ರು. ಹಾಂ, ಇವ್ರು ಹೆಂಗೆ ಬಂದರು, ಯಾಕೆ ಬಂದರು ಅನ್ನೋ ಒಂದು ಅರ್ಥ ಆಗ್ತಾ ಇಲ್ಲ. ಅದು ಇನ್ಫಾರ್ಮೇಷನ್ ಕೊಟ್ಟಿದ್ಯಾರು ಅದು ನನಗೆ ಅರ್ಥ ಆಗ್ತಿಲ್ಲ. ನೀನು ಸ್ವಲ್ಪ ಬೇಗ ಬಾರಪ್ಪ, ನೀನು ಬೇಗ ಬಾ. ಇಲ್ಲಿ ನೀನು ಬಂದ ತಕ್ಷಣ ಇದೆಲ್ಲ ವಿಚಾರ ಗೊತ್ತಾಗುತ್ತೆ, ಇಲ್ಲ ಅಂತಂದ್ರೆ ಆಗ್ತಾ ಇಲ್ಲ. ಸರ್,
ಯಾರಿಗೂ ಫೋನ್ ಮಾಡೋ ಹಾಗಿಲ್ಲ ಸರ್.
ಸರ್ ಪ್ಲೀಸ್, ಅವರು ಈ ಮನೆ ಯಜಮಾನರು, ಕಂಪ್ನಿ ಓನರ್ ಸರ್, ಅವ್ರು ಇಲ್ಲಿ ಬರಲಿ ಅಂತ ಫೋನ್ ಮಾಡ್ತಾ ಇದ್ದೇನೆ.
ನೋಡಿ, ಅವ್ರು ಇಲ್ಲಿಗೆ ಬರಬೇಕು ಅಂತಿದ್ರೆ ನಾವೇ ಕರ್ಸ್ಕೊಂತೀವಿ. You don't worry.
Uncle,
ಏನಮ್ಮ ಹಿಂಗಾಗೋಯ್ತು? ಇವ್ರು ಯಾರು ಇನ್ಫಾರ್ಮೇಷನ್ ಕೊಟ್ಟಿದ್ದು? ಏಕ್ದಮ್ ಇದ್ದಕ್ಕಿದ್ದಾಗ ಬಂದ್ಬಿಟ್ರಲ್ಲ. ಹಾಂ, ಇದ್ಯಾಕೋ ಸರೋಗ್ತಿಲ್ಲಮ್ಮ.
ನೀವು ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ದೀರಾ ಅಂಕಲ್? ಆರಾಮಾಗಿರಿ.
ಟೆನ್ಷನ್ ಆಗದಲ್ಲೇ ಇರುತ್ತಾ? ಇದು ನಮ್ಮ ಕಂಪ್ನಿ ಮೇಲೆ ಬ್ಲ್ಯಾಕ್ ಮಾರ್ಕ್ ಆಗುತ್ತಮ್ಮ. ಎಲ್ಲ ಕಡೆ ನ್ಯೂಸು ಸ್ಪ್ರೆಡ್ ಆಗುತ್ತೆ. ಕ್ಲೈಂಟ್ಸ್ಗಳಿಗೆ ನಮ್ಮ ಕಂಪ್ನಿ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುತ್ತಮ್ಮ. ಎಲ್ಲರೂ ಬ್ಯಾಕ್ ಔಟ್ ಆಗ್ತಾರೆ, ಕಂಪ್ನಿ ಬಿದ್ದೋಗುತ್ತೆ.
ಕಂಪ್ನಿ ಬಿತ್ತು ಅನ್ನೋದಕ್ಕಿಂತ ಯಾರಿಂದ ಬಿತ್ತು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ ಅಂಕಲ್? ನೀವು ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೊಳ್ಳೋ ನೆಸೆಸಿಟಿನೇ ಇಲ್ಲ ಅಂಕಲ್. ಟೆನ್ಷನ್ ಮಾಡ್ಕೋಬೇಕಾಗಿರೋದು ನೀವು ಯಾರು ಅಲ್ಲ ಅಂಕಲ್, ಆ ಸಂಯುಕ್ತ.
ಏನಮ್ಮ ಹೇಳ್ತಾ ಇದೆಯಾ?
ಸಂಯುಕ್ತ ಟೆನ್ಷನ್ ಆಗಿ ಒದ್ದಾಡ್ಬೇಕು, ಅದಕ್ಕೆ ಇದನ್ನೆಲ್ಲ ಪ್ಲಾನ್ ಮಾಡಿದ್ದೀನಿ.
ಅಂದರೆ
ಈ IT raid ಮಾಡಿಸ್ತಿರೋದೆ ನಾನು. ಇದಕ್ಕೆಲ್ಲ ನಾನೇ ಕಾರಣ.
ಶ್ರಾವಣಿ,
ಹೌದು ಅಂಕಲ್, ನೀವು ಕೊಟ್ಟಿರೋ ಫೈಲ್ಸ್ನ ರೆಫರ್ ಮಾಡಿ ನೋಡಿದೆ. ಎಷ್ಟು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿದಾಳೆ ಅಂತ ಅವಾಗಲೇ ಗೊತ್ತಾಗಿದ್ದು. ಅದನ್ನ ನೋಡಿ ನನಗೆ ಶಾಕ್ ಆಯಿತು ಅಂಕಲ್. ಆಗಲೇ ಡಿಸೈಡ್ ಮಾಡಿದೆ ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅಂತ. ಆ ಸಂಯುಕ್ತ ಅಂತ್ಯ ಆಡೋದಕ್ಕೆ ಇದು ನನ್ನ ಫಸ್ಟ್ ಸ್ಟೆಪ್. ಅಭಿ ಲ್ಯಾಪ್ಟಾಪ್ನ ತಗೊಂಡು ಎಲ್ಲ ಇನ್ಫಾರ್ಮೇಷನ್ನು ಕಲೆಕ್ಟ್ ಮಾಡಿ IT raid ಡಿಪಾರ್ಟ್ಮೆಂಟ್ಗೆ ನಿನ್ನೆನೆ ಕಳಿಸ್ದೆ. ಬರ್ತಾರೆ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಎಷ್ಟು ದಿನ ಅಂತ ಅಂಕಲ್ ಅವಳಿಗೆ ಎದ್ರುಕೊಂಡಿರೋದು? ಕ್ರಿಮಿನಲ್ಸ್ಗೆ ಕ್ರಿಮಿನಲ್ ಐಡಿಯಾಯಿಂದನೇ ಪಾಠ ಕಲಿಸ್ಬೇಕು. ಇವತ್ತು ಅವಳ ಕತೆ ಮುಗೀತು ಅಂಕಲ್. ಆಫೀಸರ್ಸ್ ಕೇಳೋ ಕ್ವೆಶನ್ಸ್ಗೆ ಉತ್ತರ ಕೊಡೋಕ್ಕಾಗದೆ ಒದ್ದಾಡ್ತಾಳೆ ನೋಡಿ ಅಂಕಲ್.
ಎಕ್ಸ್ಕ್ಯೂಸ್ ಕೊಡೋ ಹಾಗಿಲ್ಲ, ಯಾರಿಗೂ ಎದುರಿಸೋ ಹಾಗಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು ಅಷ್ಟೆ. ಅವಳು ಮಾಡಿರೋ ತಪ್ಪುಗಳು ಒಂದೊಂದಾಗೆ ಹೊರಗಡೆ ಬರಲಿ.
ಏನ್ರಿ ಇದೆಲ್ಲ?
ಅದು ನಂದು.
ನಿಮ್ದು ಅನ್ನೋದಕ್ಕೆ ಸಾಕ್ಷಿ ಏನಿದೆ?
ನಂದು ಅಂದ್ರೆ ನಂದೇ, ಅದಕ್ಕೆ ಸಾಕ್ಷಿ ಯಾಕ್ರಿ ಬೇಕು ನಿಮಗೆ?
ಇದನ್ನ ಎಲ್ಲಿ ಪರ್ಚೇಸ್ ಮಾಡಿದ್ರಿ, ಹೇಗ್ ಪರ್ಚೇಸ್ ಮಾಡಿದ್ರಿ, ಅದಕ್ಕೆ ಬಿಲ್ ಇದೆಯಾ? ಏನಿಲ್ಲ ಅಂದ್ರೆ ಇಷ್ಟೊಂದು ಜ್ಯುವೆಲ್ ಪರ್ಚೇಸ್ ಮಾಡೋದಕ್ಕೆ 2 ಕೋಟಿ ಬೇಕಾಗುತ್ತೆ. ಇಷ್ಟೊಂದು ಹಣ ಹೇಗೆ ಸಂಪಾದನೆ ಮಾಡಿದ್ರಿ? ಹೇಳ್ರಿ ಮೇಡಮ್, ಮಾತಾಡಿ. ಯಾಕೆ ಸೈಲೆಂಟ್ ಆಗಿ ನಿಂತ್ಕೊಂಡ್ಬಿಟ್ರಿ? ಆಫೀಸರ್, ಇದೆಲ್ಲ ಕೌಂಟ್ ಮಾಡಿ ಸೀಸ್ ಮಾಡ್ರಿ.
ಅಯ್ಯೋ, ಎಷ್ಟು ವರ್ಷ ಶ್ರಮ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆಯಲ್ಲಪ್ಪ. ಇವತ್ತು ಯಾವ ಮಗ್ಳಲ್ಲಿ ಎದ್ದೆ, ಯಾರ ಮುಖ ನೋಡಿದೆ? ಅಯ್ಯೋ.
ಆಫೀಸರ್ಸ್, ಸಂಯುಕ್ತ ರೂಮಲ್ಲಿ ಕ್ಯಾಶು ಮತ್ತು ಒಡವೆ ಇದೆಯಾ, ಚೆಕ್ ಮಾಡಿ.
ಸರ್, ಒಳಗಡೆ ಎಲ್ಲ ಚೆಕ್ ಮಾಡಿದ್ದೀನಿ, ಒಳಗಡೆ ಏನೂ ಇಲ್ಲ ಸರ್.
ಸೀಕ್ರೆಟ್ ಲಾಕರ್ ಎಲ್ಲ ಚೆಕ್ ಮಾಡಿದ್ರಾ?
ಹಾಂ, ಎಲ್ಲ ಚೆಕ್ ಮಾಡಿದ್ದೀನಿ.
ಎಲ್ಲಿಟ್ಟಿದ್ದೀರಾ ಹೇಳ್ರಿ ದುಡ್ಡು?
ಏ ಇಲ್ಲ ಸರ್, ಎಲ್ಲಿ ಇಲ್ಲ, ನಾವು ಅಂಥ ಜನ ಅಲ್ಲ.
ಇದ್ರ ಕೀ ಅಲ್ರಿ?
ಅದ್ರ ಕೀ ಕಳೆದೋಗಿದೆ ಸರ್, ನಾವು ಅದನ್ನ ಯೂಸೇ ಮಾಡ್ತಾ ಇಲ್ಲ.
ಕೀ ಕೊಡ್ತೀರಾ ಇಲ್ಲ ಅರೆಸ್ಟ್ ಮಾಡಿಸ್ಲಾ?
ಮಮತಾ, ಕೊಟ್ಬಿಡಮ್ಮ.
ನನಗೆ ಗೊತ್ತಿಲ್ಲ ಬಾವ.
ಕೊಟ್ಬಿಡಮ್ಮ, ಇಲ್ಲ ಅಂದರೆ ಜೈಲ್ ಕಂಬಿ 1 2 3 ಕೊಟ್ಬಿಡು.
ನೀವು ನಿಂತಿದ್ದೀರಲ್ಲ, ಅದ್ರ ಹಿಂದೆ ಒಂದು ಕಪ್ಪಿದೆ, ಅದ್ರೊಳಗಡೆ ಇದೆ.
ಈಗ ಹೆಂಗ್ರಿ ಬಂತ ಕೀ? ತೊಳ್ರಿ, ಓಪನ್ ಮಾಡಿ.
ಕೂತ್ಕೊಳ್ಳಿ. ಹೇಗಿದ್ದೀರಾ? ಪ್ರಯಾಣ ಎಲ್ಲ ಹೇಗಿತ್ತು?
<laughs> ಚೆನ್ನಾಗಿತ್ತು ಸರ್. ನೀವೆಲ್ಲ ಹೇಗಿದ್ದೀರಿ?
ನಾವೆಲ್ಲರೂ ಚೆನ್ನಾಗಿದ್ದೀವಿ.
ನಿಮಗೆ ನಮ್ಮ ಸಂಬಂಧ ಒಪ್ಪಿಗೆ ಇದೆ ಅಲ್ವಾ?
ತಾಂಬೂಲ ಸಮೇತ ಬಂದಿದ್ದೀವಿ ಅಂದ್ರೆ ಮದುವೆ ಒಪ್ಪಿಗೆ ಇದೆ ಅಂತಾನೆ ಅರ್ಥ ಅಲ್ವಾ ಬಿಗ್ರೆ?
ನನ್ನ ಕುಟುಂಬನ ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ನನ್ನ ಹೆಸರು ಪ್ರಭಾಕರ. ಇವಳು ನನ್ನ ಧರ್ಮಪತ್ನಿ ಸುಕನ್ಯಾ. ಇವನು ನನ್ನ ದೊಡ್ಡ ಮಗ ವರದ.
ನಮಸ್ತೆ.
ಇವನು ನನ್ನ ಚಿಕ್ಕ ಮಗ ಅಮೇಯ. ಆಕೆ ಇಂದು ನನ್ನ ದೊಡ್ಡ ಸೊಸೆ. ಅವಳ ಆದ್ಯ ನನ್ನ ಚಿಕ್ಕ ಸೊಸೆ.
<laughs> ನಿಮ್ಮದು ತುಂಬ ದೊಡ್ಡ ಫ್ಯಾಮಿಲಿ.
ಈ ಫ್ಯಾಮಿಲಿನ ದೊಡ್ಡದಿದೆ, ಇನ್ನೊಬ್ರು.
ಬಿಂದು.
ಸರ್, ಅತ್ತೆ ಮೋಸ ಮಾಡಿದಾರ ಅನ್ನೋ ಹಾಗೆ ಮಾತಾಡಬೇಡಿ ಪ್ಲೀಸ್.
ಮೋಸ ಮಾಡಿದ್ದಾರೆ ಅನ್ನೋ ಥರ ಮಾತಾಡ್ತಾ ಇಲ್ಲ, ಇವರೇ ಮೋಸ ಮಾಡಿದ್ದಾರೆ. ಆದರೆ ಇದು ಡೈಜೆಸ್ಟ್ ಮಾಡ್ಕೊಳ್ದೇ ಇರೋ ಮ್ಯಾಟ್ರು ಅಂತ ನೀವು ಶಾಕ್ ಆಗಿರೋದನ್ನು ನೋಡಿದ್ರೆ ನನಗೆ ಗೊತ್ತಾಗುತ್ತೆ. ಆದರೆ ಇದ್ಯಾವುದು ನಮಗೆ ಹೊಸ್ತಲ್ಲ. ಈ ಥರ ಫ್ರಾಡ್ ಕೇಸ್ಗಳನ್ನ ನಾವು ತುಂಬ ನೋಡ್ಬಿಟ್ಟಿದ್ದೀನಿ. ನಿಮ್ಮ ಕಣ್ಣು ಮುಂದೆನೇ ಇದ್ಕೊಂಡು ನಿಮ್ ಕಾಣದೇ ಇರೋ ಹಾಗೆ ಚೀಟ್ ಮಾಡಿದ್ದಾರೆ ಇವರು. ಯಾವ ಮಟ್ಟಕ್ಕೆ ಅಂದ್ರೆ ನಿಮಗೂ ಡೌಟ್ ಬರಬಾರ್ದು, ಯಾವ ಅಧಿಕಾರಿಗಳು ಬಂದ್ರು ಅವರು ಪ್ರಶ್ನೆ ಮಾಡಬಾರ್ದು, ಆ ಮಟ್ಟಕ್ಕೆ ಮಾಡಿದ್ದಾರೆ. ಆದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಒಂದು ಇದೆ ಅನ್ನೋದನ್ನ ಮರ್ತಿದ್ದಾರೆ ಇವರು. ಜನ ಹಾಗೆ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ನೋಡ್ಕೊಳ್ಳೋಣ ಅನ್ನೋ ಬೇಜವಾಬ್ದಾರಿ ತೋರಿಸ್ತಾರೆ. ಆದ್ರೆ ಒಂದಲ್ಲ ಒಂದಿನ ಬಲೆಗೆ ಬೀಳ್ತಾರೆ ಅನ್ನೋದು ಗೊತ್ತಿಲ್ಲ ಪಾಪ ಅವ್ರಿಗೆ. ಎಲ್ಲಾ ಸಾಕ್ಷಿಗಳು ನಿಮ್ ಕಣ್ಮುಂದೆನೇ ಇವೆ, ನೋಡ್ಕೊಳ್ಳಿ. She is very smart Abhi ಅವರೇ. ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಅಭಿ ಅವರೇ, ಇಷ್ಟು ಹೇಳಿದ್ದೀನಿ, ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಮ್ಮ ಕೆಲಸ ನಾವು ಮಾಡಲೇಬೇಕು, ಮಾಡೇ ಮಾಡ್ತೀವಿ. Excuse me.
Okay okay okay, ಹಾಂ ಸರಿ, ನಾನು ನೋಡ್ತೀನಿ ಹಾಗಾದ್ರೆ ಅದನ್ನು. Okay okay. Yes mister Abhi.
Sir, office ಒಳಗೆ ಯಾರೋ ಕನ್ಸಿಸ್ಟೆಂಟಾಗಿ ಚೀಟಿಂಗ್ ಮಾಡ್ತಾ ಇರ್ಬೋದು. ಅವ್ರ ಸಿಗ್ನೇಚರ್ ಕೂಡ ಯಾರೋ ಫೋರ್ಜರಿ ಮಾಡಿ ಫ್ರಾಡ್ ಕೆಲಸ ಮಾಡಿರ್ಬೋದು.
ಅವರೇ ಈ ಕೆಲಸ ಮಾಡಿದ್ದಾರೆ ಅಂತ ಟೆಕ್ನಿಕಲ್ ಆಗಿ ಪ್ರೂವ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ. ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ನೀವು ರೆಡಿ ಇರಬೇಕು. ರೆಡಿ ಇದ್ದೀರಾ?
ಸರ್, ನಮ್ಮ ಅತ್ತೆ ಹೀಗೆಲ್ಲ ಮಾಡಿದಾರೆ ಅಂದರೆ ನನಗೆ ನಿಜವಾಗ್ಲೂ ನಂಬೋಕೆ ಆಗ್ತಾ ಇಲ್ಲ.
ಅಭಿ ಅವರೇ, I can understand your feelings. ನಾನು ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸಂಪೂರ್ಣವಾಗಿ ನಂಬಿಕೆ ಬಂದ ಮೇಲೇ ಮೋಸ ಮಾಡೋಕ್ಕಾಗೋದು. ಇದನ್ನೆಲ್ಲ ನಿಮಗೆ ನಂಬೋಕ್ಕಾಗ್ತಿಲ್ಲ ಅಂದ್ರೆ ಸಂಯುಕ್ತ ಅವರು ಸ್ಮಾರ್ಟ್ ಆಗಿ ಗೆದ್ದಾಗಿದೆ. ಇದರಲ್ಲೆಲ್ಲ ಫ್ರಾಡ್ಗಳು ಯೂಸ್ ಮಾಡೋ ಮೊದಲನೇ ಕಾರ್ಡ್ ಯಾವ್ದು ಗೊತ್ತಾ? Emotional card.
Sir, ನಿಮ್ಮ ಮುಂದೆ ಸಂಯುಕ್ತ ಅವ್ರು ಒಳ್ಳೆಯವರು ಅಂತ ಪ್ರೂವ್ ಮಾಡೋದಕ್ಕೋಸ್ಕರ ನಾನು ಈ ಮಾತನ್ನ ಹೇಳ್ತಾ ಇಲ್ಲ. ನಿಜವಾಗ್ಲೂ ಸಂಯುಕ್ತ ಅವರು ತುಂಬ ಒಳ್ಳೆ ವ್ಯಕ್ತಿ, ಒಂಥರ ಸಾಧು ಅಂತ ಹೇಳ್ಬೋದು. ಯಾವತ್ತೂ ಅಧಿಕಾರಕ್ಕಾಗ್ಲಿ
ಹಣಕ್ಕಾಗಲಿ ಅಥವಾ ಪ್ರಾಪರ್ಟಿಗಾಗಲಿ ಯಾವತ್ತೂ ಆಸೆ ಪಟ್ಟವರಲ್ಲ.
ಅಂಥವ್ರು ಈ ರೀತಿ ಎಲ್ಲ ಮಾಡ್ತಾರೆ ಅಂದರೆ ನಾವು ಖಂಡಿತ ನಂಬಕ್ಕಾಗಲ್ಲ ಸರ್. ಫ್ಯಾಮಿಲಿ ಮೇಲೆ ಅವ್ರಿಗೆ ತುಂಬ ಕೇರ್ ಇದೆ ಸರ್. ಅಭಿನ ತನ್ನ ಮಗನ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ, ಅಂಥವ್ರು ಮೋಸ ಮಾಡ್ತಾರ sir?
<laughs> Madam, I don't know about these things. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಒಂದು ಮಾತು ಹೇಳ್ತೀನಿ. ನೋಡೋಕೆ ಒಳ್ಳೆಯವರಾಗಿದ್ದವರು ನಿಜವಾಗ್ಲೂ ಹಾಗೇ ಇರಬೇಕು ಅಂತೇನಿಲ್ವಲ್ಲ. ಇಂಥ ಕ್ರಿಮಿನಲ್ಗಳಿಗೆ ಯಾವಾಗಲೂ ಎರಡು ಮುಖ ಇದ್ದೇ ಇರುತ್ತೆ. ಎಲ್ರ ಮುಂದೆ ಒಂದು, ಬೆನ್ ಹಿಂದೆ ಒಂದು. ಇದು ಯಾವಾಗಲೂ ಹೀಗೆ ವರ್ಕ್ ಆಗೋದು.
ಅತ್ತೆ ಕ್ರಿಮಿನಲ್ ಅಂತ ಕೇಳಿಸ್ಕೊಳ್ಳೋದಕ್ಕೂ ತುಂಬ ಕಷ್ಟ ಆಗ್ತಾ ಇದೆ ಶ್ರಾವಣಿ.
ನನಗೂ ಹಿಂಸೆ ಆಗ್ತಿದೆ ಅಭಿ, ಆದರೆ ಏನು ಮಾಡೋದು? ಇವ್ರು ಇಷ್ಟೊಂದೆಲ್ಲ ಹೇಳ್ತಿರೋದು ನೋಡಿದ್ರೆ ಇದೆಲ್ಲ ನಡೆದಿರೋದಕ್ಕೆ ಸಾಧ್ಯನಾ ಅಂತ ನನಗೂ ಶಾಕ್ ಆಗ್ತಾ ಇದೆ. ಆದರೆ ನೀನು ಸಮಾಧಾನ ಮಾಡ್ಕೊ ಪ್ಲೀಸ್.
ಏನೋ ಡೀಪಾಗಿ ಬರೀತಾ ಇದ್ದಾಳೆ.
ಮೋಸ್ಟ್ಲಿ ಗೌರ್ಮೆಂಟ್ ಕೆಲ್ಸಕ್ಕೆ ಅಪ್ಲೈ ಮಾಡ್ತಿರ್ಬೇಕು ಅನ್ಸುತ್ತಕ್ಕ. ಈ ಮದ್ವೆ ಗಿದ್ವೆ ಎಲ್ಲ ವರ್ಕ್ ಆಗೋದಿಲ್ಲ, ಕೆಲ್ಸಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿರ್ಬೇಕು. ಪಾಪ ಕಾರಿಗೆ ಪೆಟ್ರೋಲ್ ಹಾಕ್ಸ್ಬೇಕಲ್ವಾ?
ಒಬ್ರಮೆ ನಿಶಿ ಕೆಲ್ಸನ ಚಾನ್ಸೇ ಇಲ್ಲ.
ಹಾಗಂತೀರಾ? ಸರಿ, ಹಾಗಿದ್ರೆ ಬನ್ನಿ, ಏನು ಮಾಡ್ತಿದ್ದಾಳೆ ಅಂತ ಹೋಗಿ ತಿಳ್ಕೊಳ್ಳೋಣ.
ಬೇಡ ಬೇಡ, ಸುಮ್ಮನೆ ಯಾಕೆ ಜಗಳ?
ನಿಮಗೆ ತಿಳ್ಕೊಳ್ಳೋ ಆಸೆ ಇದೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ಬನ್ನಿ. ಅತ್ತೆ ನನಗೆ ಗ್ರಾಸರಿ ಲಿಸ್ಟ್ ರೆಡಿ ಮಾಡಕ್ಕೆ ಹೇಳಿದ್ರು, ಮರ್ತೇ ಬಿಟ್ಟಿದೆ ಅಕ್ಕ. ನೀನು ಬರೀತಿದ್ಯಾ ನಿಶಿ? ಪಾತ್ರೆ ಉಜ್ಜೋ ಜಲ್ನ ಬರೆಯೋದು ಮರಿಬೇಡ.
ಏನು ಪಾತ್ರೆ ಉಜ್ಜೋ ಜೆಲ್ಲ? ನಾನು ಬರ್ದಿರೋದನ್ನ ನೀವೇನಾದ್ರೂ ಕೇಳಿದ್ರೆ ಜೊಲ್ ಸುರಿಸ್ತೀರಾ ಅಷ್ಟೇ. ಏ ಜಾಸ್ತಿ ತಿರುಗಿಸ್ಬೇಡ ಬಿಂದು, ಸ್ಟ್ರೋಕ್ ಹೊಡೆದು ಬಿಡುತ್ತೆ.
ಹೇ ಹೋಗೆ.
ಹೋಗ್ತೀನಿ ಹೋಗ್ತೀನಿ, ನೀನು ಆಸೆ ಪಟ್ಟ ಹಾಗೆ ನಾನು ಹೋಗ್ತೀನಿ.
ಆದ್ಯಾ ನೀನ್ ಬಾ, ಇವಳ ಹತ್ರ ಏನ್ ಮಾತು, ಸುಮ್ಮನೆ ಕಾಲ್ ಕಿರ್ಕೊಂಡು ಜಗಳಕ್ಕೆ ಬರ್ತಾಳೆ.
ಓ ಹೆಲೋ ಅತ್ತೆ ಬಾಲಂಗೋಚಿಗಳ, ಬನ್ನಿ ಕೂತ್ಕೊಳ್ಳಿ. ನಾನು ಏನ್ ಬರ್ದಿದ್ದೀನಿ ಅಂತ ಓದ್ ಹೇಳ್ತೀನಿ, ಅದನ್ನ ಕೇಳಿಸ್ಕೊಂಡು ಆಮೇಲೆ ಹೋಗಿ.
ಏನೂ ಬೇಕಾಗಿಲ್ಲ, ನಿನ್ಗೇನ್ ಬೇಕು ಅದನ್ನ ಬರ್ಕೊಂಡು ಕೂತ್ಕೊ.
ಹಾಗೆ ಹೇಳ್ಬಿಟ್ರೆ ಹೇಗೆ ಬಿಂದು? ನಾನ್ ಮಾಡಿರೋ ಗ್ರಾಸರಿ ಲಿಸ್ಟ್ಗಳನ್ನ ನೀವೂ ಕೇಳಬೇಕು.
ಬಿಂದು ಅಕ್ಕ, ನಿಶಿ ಮದ್ವೆ ಮಾಡ್ಕೊಂಡು ಹೋದ್ಮೇಲೆ ಗಂಡನ ಮನೆ ಲಿಸ್ಟ್ ಹೇಗೆ ರೆಡಿ ಮಾಡೋದು ಅಂತ ಪ್ರಿಪೇರ್ ಆಗ್ತಿದ್ದಾಳೆ ಅನ್ಸುತ್ತೆ. ಬನ್ನಿ ಕೇಳೋಣ. ಬನ್ನಿ ಅಕ್ಕ. ಸರಿ ನಿಶಿ, ನೀನೋದು.
ಬಾರೆ ಕೂತ್ಕೋ, ಬಾರೆ ಕೂತ್ಕೋ.
ಹಾ, are you guys ready?
ನಿನ್ನಂತ ಮನೆ ಹಾಳಿನ ಇನ್ನ ಮನೇಲೆ ಇಟ್ಕೊಂಡಿದೀವಲ್ಲ. ಇಷ್ಟೆಲ್ಲ ಆದ್ಮೇಲೆ ಅವಳನ್ನ ಸೇವ್ ಮಾಡಕ್ ಬರ್ತಿದ್ಯಾ ಅಭಿ? ಇಷ್ಟೊಂದು ಹಣ, ಚಿನ್ನ, ಡೈಮಂಡ್ಸ್ ಎಲ್ಲ ನೀರಿಗೆ ಹಾಕ್ಬಿಟ್ಲಲ್ಲೋ. ಈಗ ಏನ್ ಮಾಡು ಅಂತ್ಯ? ಮಾತಾಡೋ.
ಹಿಂದೆ ಹೋಗಿ, ನೀವು ಹಿಂದೆ ಹೋಗಿ.
What nonsense Abhi, ನನ್ನನ್ನ ಹಿಂದೆ ಕಳ್ಸಿ ನಿನ್ ಹೆಂಡತಿನ ಮುಂದೆ ಬಿಟ್ಟು ಈ ಮನೆ ಮುಳುಗಿಸ್ಬಿಡ್ಬೇಕು ಅಂತಿದ್ಯಾ?
ಹಿಂದೆ ಹೋಗಿ ಅಂತ ಹೇಳ್ದೆ ತಾನೆ.
ಅವಳಿಗಾಗ್ಲೇ ಬೆಂಕಿ ಹಚ್ಚಾಗಿದೆ ಸಂಯುಕ್ತ.
ಅಕಸ್ಮಾತ್ ಇದೆಲ್ಲ ನಡೀತಿತ್ತು ಅಂತ ನಿಮ್ಗೆ ಮೊದಲೇ ಗೊತ್ತಿದ್ರೆ ನೀವ್ ಯಾಕೆ ಇದನ್ನೆಲ್ಲ ನಡೆಯಕ್ ಬಿಟ್ರಿ ಅಂತ ನಂಗೆ ಅನುಮಾನ ಬರ್ತಾ ಇದೆ.
ಏನು ಇಲ್ಲ ಅಂದ್ರು ಕೋಟಿ ಕೋಟಿ ದುಡ್ಡು, ವಿಕ್ಕಿದ್ imported watch, Tanvi Manvi diamond jewelleries, platinum jewellery, ನನ್ನ ಒಡವೆಗಳು, ನಿನ್ನ ಒಡವೆಗಳು, ಬಾವನ್ ಒಡವೆಗಳು, ಲಾಕರಲ್ಲಿ ಇದ್ದಿದ್ದು ಒಡವೆ, ಹಣ ಎಲ್ಲ ಹೋಯ್ತು, ಹಾಳಾಗೋಯ್ತು.
ಯಾಕೆ ಹಿಂಗ್ ಸೈಲೆಂಟ್ ಕೂತಿದ್ಯಾ? ಅದನ್ನಾದ್ರೂ ಹೇಳು. ಇಷ್ಟೊಂದೆಲ್ಲ ಹಾಳಾಗೋಯ್ತಲ್ಲ ಅಂತ ಹೊಟ್ಟೆ ಉರಿತಿಲ್ವಾ ನಿನ್ಗೆ? ನನ್ ಹೊಟ್ಟೆಗ್ ಬೆಂಕಿ ಬಿದ್ದಿದೆ, ಏನ್ ಮಾಡ್ಲಿ ನಾನು? ಅಯ್ಯೋ, ಎರಡು ಜನ್ಮ ಕುತ್ಕೊಂಡ್ ತಿನ್ನೋ ಅಷ್ಟು ದುಡ್ಡು, ಅದ್ರಲ್ಲಿ ಏನೆಲ್ಲ ಮಾಡ್ಬೇಕು ಅಂತಿದ್ದೆ. ಫಾರಿನಲ್ಲಿ ಮನೆ ಪರ್ಚೇಸ್ ಮಾಡಿ ಅಲ್ಲಿಗೆ ಶಿಫ್ಟ್ ಆಗ್ಬಿಡೋಣ ಅಂತ ಕನ್ಸ್ ಕಂಡಿದ್ದೆ. ಈಗ ಹೋಯ್ತು, ಎಲ್ಲ ಹೋಯ್ತು. ಇಷ್ಟೊಂದೆಲ್ಲ ಕಳ್ಕೊಂಡಿದೀವಿ, ನಿಂಗೆ ಏನು ಅನ್ಸ್ತಿಲ್ವಾ ಅಕ್ಕ?
ಇದರೆಲ್ಲದರ ಹಿಂದೆ ಶ್ರಾವಣಿ ಇದ್ದಾಳೆ. ಇದನ್ನೆಲ್ಲ ಮಾಡಿಸಿದ್ದು ಅವಳೇ. ಕೊನೆಗೆ ಅಂದ್ಕೊಂಡದ್ದನ್ನ ಮಾಡಿ ಮುಗಿಸೇ ಬಿಟ್ಲು. ಖತರ್ನಾಕ್ ಕಿಲಾಡಿ ಅವಳು. ಸಂಯುಕ್ತ, ಕೇಳಿಸ್ತಾ ಇದೆಯಾ ನಾ ಮಾತಾಡಿದ್ದು?
ನಿನ್ನ ಹತ್ರನೇ ಮಾತಾಡ್ತಾ ಇರೋದು, ಹೇಳು, ನಿನ್ಗೇನು ಅನ್ಸ್ಲಿಲ್ವಾ ಅಕ್ಕ?
ಕರ್ಮನಪ್ಪ ಇದು. ಇಷ್ಟೊತ್ತಿಗೆ ಶಿವನ್ ಮುಂದಿರೋ ನಂದಿಗೆ ಜೀವ ಬಂದು ಎದ್ದಿರೋನು. ಇವಳು ಎಬ್ಸೋದು ಕಷ್ಟ ಆಗ್ತದೆ. ನಿನ್ನೊಂದು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ. ಯಾಕೆ ನೀನು ಇಷ್ಟೊಂದು ಮಟ್ಟಿಗೆ ಚೇಂಜ್ ಆಗಿದೆಯಾ?
ನೀನ್ ಮಾತಾಡ್ಲೇಬೇಕಿವಾಗ. ಮಾತಾಡು, ಯಾಕೆ ಸುಮ್ನೆ ಕೂತಿದ್ಯಾ? ಮಾತಾಡು, ಮಾತಾಡಕ್ಕ, ಮಾತಾಡು.
ಮುಂತ ಸಮಾಧಾನ ಮಾಡ್ಕೋ, ಇಷ್ಟೊಂದು ಹಾರ್ಷ ಆಗ್ಬೇಡ ನೀನು.
ಯಾಕಾಗ್ಬಾರ್ದು ಬಾಬಾ? ಎಷ್ಟೊಂದ್ ಹಣ, ಎಷ್ಟೊಂದ್ ಒಡವೆ ಎಲ್ಲ ನೀರಿಗೆ ಹಾಕ್ಬಿಟ್ಲಿ ಅಕ್ಕ.